ಕೆ ಪಿ ಎಸ್ ಸಿಯಿಂದ ಅದು ಕೆ ಪಿ ಎಸ್ ಸಿ ಅನ್ನೋದು ಒಂದು constitution body, Karnataka Public Service Commission. ಆದರೆ ಇಲ್ಲಿ ಒಂದು ಕನ್ನಡ ಕನ್ನಡದಲ್ಲಿ ಒಂದು ಕ್ವಶನ್ ಪೇಪರ್ ತೆಗಿಯಕ್ಕೆ ಬರ್ತಾ ಇಲ್ಲ ಇವರು. ಕೆ ಎ ಎಸ್ ಎಕ್ಸಾಮ್ಸು ಇಪ್ಪತ್ತೇಳನೇ ತಾರೀಕು ಎಕ್ಸಾಮ್ ಕಂಡಕ್ಟ್ ಮಾಡಿದ್ದಾರೆ. ಆವಾಗ ಸುಮಾರು ಐ- ಐವತ್ತೇಳು ಕ್ವಶನ್ಸ್ ಮಿಸ್ಟೇಕ್ಸ್ ಇತ್ತು. ಮತ್ತೆ ಆ ಒಂದು ಸೆಪ್ಟೆಂಬರ್ ಎರಡನೇ ತಾರೀಕು ಒಂದು ಹೋರಾಟ ಮಾಡಿದ್ವಿ. ಅದ್ರ ಫಲವಾಗಿ ಮತ್ತೆ ಮರುಪರೀಕ್ಷೆ ಆಯಿತು. ಮರುಪರೀಕ್ಷೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ. ಅದರಲ್ಲಿ ಸಾಕಷ್ಟು ಮಿಸ್ಟೇಕ್ಸ್ ಇದಾವೆ. ಮತ್ತೆ ಅದೇ mistakes K P S C ಮಾಡಿದ್ದಾರೆ. ಇನ್ನೂರು ಕ್ವಶನ್ಸ್ ರೆಡಿ ಮಾಡಕ್ ಬಂದಿಲ್ಲ ಅಂತಂದ್ರೆ ಅವನು ಜ್ಞಾನೇಂದ್ರ, ಅವನಿಗೆ ತಲೆಯಲ್ಲಿ ಜ್ಞಾನ ಇಲ್ಲ ಅಂತ ಅನ್ಕೊಂತೀವಿ. ಅದ್ರ ವಿರುದ್ಧ ಹದಿನಾರನೇ ತಾರೀಕು ನಾಳೆ ಗುರುವಾರ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತಿದೀವಿ. ದಯವಿಟ್ಟು ಇದಕ್ಕೆ ಎಲ್ಲ ವಿದ್ಯಾರ್ಥಿಗಳಿರ್ಬೋದು, ಎಲ್ಲ ಸಂಘ ಸಂಸ್ಥೆಗಳು ಮತ್ತೆ ಕನ್ನಡ ಪರ ಹೋರಾಟಗಾರರು ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿ. ಯಾಕೆಂದ್ರೆ ಸಾಹಿತಿಗಳು, ಕಲಾವಿದರು ಮತ್ತೆ ಆ, ಒಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಹೆಡ್ ಅವರೆಲ್ಲರೂ ಬರ್ತಾ ಇದ್ದಾರೆ. ಈ ಒಂದು ಹೋರಾಟ ಸಕ್ಸಸ್ ಆಗಬೇಕು. ಮತ್ತೆ ಮಾನ್ಯ ಸಿದ್ದರಾಮಯ್ಯ ಸರು ಈ ಒಂದು ಸ್ಟೂಡೆಂಟ್ಸ್ ಪರವಾಗಿ, ಇಷ್ಟು ಕನ್ನಡಕ್ಕೆ ಅನ್ಯಾಯ ಆಗ್ತಿದೆ, ಕನ್ನಡ ಕನ್ನಡ ಅಂತ ನಾವು ಸುಮ್ಮನೆ ಬಾವುಟ ಆರಿಸೋದು ಮತ್ತೆ ಎಲ್ಲ ಸುಮ್ಮನೆ ಮಾತಾಡೋದು ಆ, ಮಾತಾಡೋದಕ್ಕಿಂತ ದಯವಿಟ್ಟು ಕನ್ನಡ ಮಕ್ಕಳಿಗೆ ಇವತ್ತು ಇವತ್ತಿನ ದಿನ ಅನ್ಯಾಯ ಆಗ್ತಿದೆ. ಅದು ಯಾವುದೋ ಸಣ್ಣ ಪುಟ್ಟ ಎಕ್ಸಾಮ್ಸ್ ಅಲ್ಲ ಅದು, ಇಲ್ಲ ಏನೋ ಒಂದು ವಾಚ್ಮ್ಯಾನ್ ಕೆಲಸ ಅಲ್ಲ ಅದು. ಕರ್ನಾಟಕದಲ್ಲಿ ನಡ್- ಅತಿ ಅತಿ ಟಫೆಸ್ಟ್ ಎಕ್ಸಾಮ್ಸ್ ಅಂದರೆ ಕರ್ನಾಟಕದಲ್ಲಿ ಅದು ಕೆ ಎ ಎಸ್ ಎಕ್ಸಾಮು, ಅದು ಪೇ ಮತ್ತು ಗ್ರೂಪ್ ಬಿ ಎಕ್ಸಾಮ್ಸು. ದಯವಿಟ್ಟು ಈ ಕೂಡಲೇ ಸರ್ಕಾರ ಈ ಕೆ ಪಿ ಎಸ್ ಸಿ ಅವ್ರು ಮಾಡಿರೋ ತಪ್ಪಿಗೆ ಒಂದು ಕ್ರಮ ತಗೊಂಡು ಮತ್ತೊಮ್ಮೆ ಇಲ್ಲ ಮರುಪರೀಕ್ಷೆ ಮಾಡಿ, ಇಲ್ಲ ಅಂತಂದರೆ ಪ್ರಿಲಿಮ್ಸ್ ಅಟೆಂಡ್ ಮಾಡಿರೋರ್ಗೆ ಎಲ್ಲರಿಗೂ ಮುಖ್ಯ ಪರೀಕ್ಷೆ ಮಾಡಿ, ಮುಖ್ಯ ಪರೀಕ್ಷೆಗೆ ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊಂಡಿದ್ದೀನಿ. Thank you so much. ನಮಸ್ಕಾರ.